Hello friends, welcome back to my YouTube channel Rasu vlogs Kannada. I hope ನಾನು ಅಪ್ಲೋಡ್ ಮಾಡ್ತಿರೋವಂಥ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತಾ, ನನ್ನ ವೀಡಿಯೋಸ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿವತ್ತು ಹೋಗ್ತಿರೋದು ಒಂದು ದಿವ್ಯ ಸನ್ನಿಧಿಗೆ. ಈ ದಿವ್ಯ ಸನ್ನಿಧಿ ಯಾವುದಪ್ಪ ಅಂದರೆ ಶ್ರೀ Hemmanahalli ಚೌಡೇಶ್ವರಿ ತಾಯಿಯ ಸನ್ನಿಧಿ. ನಾವು ಹೋಗ್ಬೇಕಿದ್ರೆ ಸುಮಾರು ಹತ್ತು ಗಂಟೆ ಆಗಿತ್ತು. ಕಾರ್ ಪಾರ್ಕಿಂಗ್ ಬಂದು ಒಂದು three hundred meter three hundred meters ದೇವಸ್ಥಾನದ ದೂ ಅಂದರೆ ಹಿಂದೆನೇ ನಾವು ಪಾರ್ಕ್ ಮಾಡಿ ಹೊರಟು. ನೋಡ್ತಿರ್ಬೋದು ರಸ್ತೆ ಬದಿಲೆಲ್ಲ ಜಾತ್ರಾ ಮುಂಗಟ್ಟುಗಳೆಲ್ಲ ಹಾಕಿರ್ತಾರೆ. ಗೊತ್ತಿರುತ್ತಲ್ಲ ಜಾತ್ರೆ ಅಂದರೆ ಏನೇನು ಹಾಕಿರ್ತಾರೆ ಏನೇನು ಹಾಕಿರಲ್ಲ ಅಂತ. ಸೊ ಹಾಗಾಗಿ ಇದೂ ಹಾಗೆ ಇತ್ತು. ಮತ್ತು ಏನೇನಿತ್ತು ಏನೇನು ಇರಲಿಲ್ಲ ಅಂದ್ಬಿಟ್ಟು ನಾನು ಹೋಗ್ಬೇಕಿದ್ರೆ ತೋರಿಸ್ತೀನಿ, ಓಕೆನಾ. ಮತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೇ ಇಲ್ಲಿ ನೋಡ್ತಿರ್ಬೋದು ನೀವು ಪೂಜಾ ಸಾಮಗ್ರಿಗಳು, ದೇವರಿಗೆ ಬೇಕಾದಂಥ ಪೂಜಾ ಸಾಮಗ್ರಿಗಳೆಲ್ಲ ನಮಗೆ ಅಲ್ಲೇ ಸಿಗ್ತಿತ್ತು. ಮತ್ತು ನಾವು ಹೋಗ್ಬೇಕಿದ್ರೆ ಜನಗಳೆಲ್ಲ ಸುತ್ತಮುತ್ತ ನೆರೆದಿದ್ರು. ನೋಡ್ತಿರ್ಬೋದು ಎಷ್ಟು ಜನ ಇದ್ರು ಅಂತ. ಯಾಕೆ ಅಂದರೆ ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಕೊಂಡ ಸೇವೆ ಇರೋದ್ರಿಂದ ಜನಗಳೆಲ್ಲ ಅಲ್ಲೇ ನೆರೆದಿದ್ರು ಮತ್ತು ಸ್ಟೇ ಆಗೋದಕ್ಕೆ. ಮತ್ತು ಇಷ್ಟು ಜನಗಳಿಗೆ ಎಂಟರ್ಟೈನ್ ಮಾಡಬೇಕಲ್ಲ, ಸೊ ಹಾಗಾಗಿ ಆರ್ಕೆಸ್ಟ್ರಾ ವ್ಯವಸ್ಥೆ ಇತ್ತು. ಮತ್ತು ನೋಡ್ತಿರ್ಬೋದು ಆ್ಯಂಬುಲೆನ್ಸ್ ವ್ಯವಸ್ಥೆ ಎಲ್ಲ ಇದೆ. ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಕೂಡ ಇರುತ್ತೆ. ಅಂದರೆ ವರ್ಷದಲ್ಲಿ ನಮ್ಮ ತಾಯಿ ದರ್ಶನ ಕೊಡೋದು ಕೇವಲ ಮೂವತ್ತಾರು ಗಂಟೆಗಳು ಮಾತ್ರ. ಅಂದರೆ ಹೋಳಿ ಹುಣ್ಣಿಮೆ ಆದ ನೆಕ್ಸ್ಟ್ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೇವಸ್ಥಾನ ಓಪನ್ ಆದರೆ ಇನ್ನು ಶುಕ್ರವಾರ ನೈಟ್ ಹನ್ನೆರಡು ಗಂಟೆಗೆ ಕ್ಲೋಸ್ ಆಗುತ್ತೆ. ದೇವಸ್ಥಾನ ಓಪನ್ ಮಾಡಿದ ತಕ್ಷಣ ದೇವಸ್ಥಾನದ ಒಳಗಡೆ ಈ ರೀತಿ ಒಂದು ದಿವ್ಯ ಜ್ಯೋತಿ ಇರುತ್ತೆ. ದಿವ್ಯ ಜ್ಯೋತಿ ನೋಡ್ತಿರ್ಬೋದು, ಇದು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಅದು ಹಾರದೇನೆ ಹುರಿತಿರುತ್ತೆ ದೇವಸ್ಥಾನದ ಒಳಗಡೆ. ಮತ್ತೆ ಹೋಗಿ ಅದು ಬಾಗಿಲು ತೆಗೆದು ಯಾರು ಕೂಡ ಎಣ್ಣೆ ಹಚ್ಚ ಹಾಕಲ್ಲ. ಆದ್ರೂ ನಮ್ಮ ದೇವಿಯ ಮಹಿತ್ಮೆ ಮಹಾತ್ಮೆಯಿಂದ ಅದು ಏನದು ಇದು ದಿವ್ಯ ಸನ್ನಿಧಿಯಲ್ಲಿ ನಂದಾದೀಪ ಹುರಿತಾನೆ ಇರುತ್ತೆ ಮುನ್ನೂರ ಅರವತ್ತೈದು ದಿನನೂ. ಅದಾದ ಮೇಲೆ ಅದೇ ದಿನ ನೆಕ್ಸ್ಟ್ ಅದೇ ದಿನ ಸಂಜೆ ಬಂಡಿ ಸೇವೆ ಇರುತ್ತೆ. ಬಂಡಿ ಸೇವೆ ಆದ ನಂತರ ಶುಕ್ರವಾರ ಬೆಳಿಗ್ಗೆ ಐದು ಗಂಟೆಗೆ ಕೊಂಡ ಸೇವೆ ಇರುತ್ತೆ. ನೋಡ್ತಿರ್ಬೋದು ಕೊಂಡ ಸೇವೆಯಲ್ಲಿ ದೇವರ ಮೆರವಣಿಗೆ ಮತ್ತು ಡೋಲು ಮತ್ತು ಇನ್ನೊಂದಷ್ಟು ಸಂಪ್ರದಾಯಗಳನ್ನು ಪಾಲನೆ ಮಾಡಿಕೊಂಡು ಈ ರೀತಿ ಕೊಂಡ ಹಾಯ್ತಿದ್ದಾರೆ ದೇವರ ಭಕ್ ಅಂದರೆ ಪೂಜೆ ಮಾಡೋರು ಆರಾಧಕರು ಈ ರೀತಿ ಇರುತ್ತೆ. ಮತ್ತು ನಮ್ಮ ದೇವರ ಮುಖ್ಯ ದ್ವಾರ ಏನಿರುತ್ತೆ ಅಂದರೆ ಬಾಗಿಲನ್ನು ಎಳನೀರು ಮತ್ತು ಹುತ್ತದ ಮಣ್ಣಿನಿಂದ ಮುಚ್ಚಲ್ಪಡುತ್ತೆ. ಯಾಕೆ ಎಳನೀರು ಮತ್ತು ಹುತ್ತದ ಮಣ್ಣಿನಿಂದ ಮುಚ್ಚಲ್ಪಡುತ್ತದೆ ಅಂದರೆ ಇದಕ್ಕೆ ದ್ವಾಪರ ಕಾಲದ ಒಂದು ಕಥೆ ಇದೆ. ಶ್ರೀಕೃಷ್ಣ ಪರಮಾತ್ಮ ಗೋಪಿಕೆಯರ ವಸ್ತ್ರಾಭರಣ ಮಾಡಬೇಕಿದ್ರೆ ನಮ್ಮ Hemmanahalli ಚೌಡೇಶ್ವರಿ ಅವರ ವಸ್ತ್ರಾಭರಣ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ಚೌಡೇಶ್ವರಿಯವರು ಹುತ್ತದಲ್ಲಿ ಹೋಗಿ ಕುತ್ಕೊಂಡಿರೋ ಕಾರಣದಿಂದ ಆ ಬಾಗಿಲನ್ನು ಹುತ್ತದ ಮಣ್ಣಿನಿಂದ ಮತ್ತು ಎಳನೀರಿನಿಂದ ಮುಚ್ಚಲ್ಪಡುತ್ತದೆ. ಇದು ಒಂದು ಕಥೆಯಾಗಿದೆ. ಮತ್ತು ನಮ್ಮ ದೇವರು ಏನಿದೆ, ನಮ್ಮ ಚೌಡೇಶ್ವರಿ ತಾಯಿ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಮತ್ತು ಹೆಣ್ಮಕ್ಳಿಗೆ ಅಂದರೆ ನಮ್ಮ ತಾಯಿ ತುಂಬ ತುಂಬ ಅನುಗ್ರಹ ಕೊಡ್ತಾರೆ. ನಮ್ಮ ಮನೆ ದೇವರು ಕೂಡ ಅಂದರೆ ನಮ್ಮ ತವರು ಮನೆಯ ದೇವರಾಗಿರೋದ್ರಿಂದ ನಾನು ವರ್ಷದಲ್ಲಿ ಎಲ್ಲೇ ಇದ್ದರೂ ಒಮ್ಮೆ ಈ ದೇವರ ಸನ್ನಿಧಿಗೆ ಹೋಗಿ ಆಶೀರ್ವಾದ ತಗೊಂಡು ಬಂದೇ ಬರ್ತೀನಿ. ನೋಡ್ತಿರ್ಬೋದು, ಚಿಕ್ಕ ಮಕ್ಕಳು ಕೂಡ ನಿದ್ದೆನೂ ಮಾಡ್ದೇನೆ ದೇವರ ದರ್ಶನಕ್ಕಾಗಿ ಕಾಯ್ತಾ ನಿಂತಿರ್ತಾರೆ. ಎಷ್ಟು ಮಹಿಮೆ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಮತ್ತು ನೋಡಿ, ಆಗ್ಲೇ ಕೊಂಡಕ್ಕೆ ಏನದು ಸೌದೆ ಎಲ್ಲ ಹಾಕಿರೋದನ್ನ ಬೇಯ ಅಂದರೆ ಬೆಂಕಿ ಹಚ್ಚಿದ್ದಾರೆ. ಮತ್ತು ಏನಂದರೆ ಈ ಹೊಗೆ ಅಂದರೆ ಈ ಕೊಂಡದಿಂದ ಈ ಬೆಂಕಿಯಿಂದ ಬರುವಂಥ ಹೊಗೆ ಏನಿರುತ್ತೆ ಇದು ತುಂಬ ಮೆಡಿಸಿನಲ್ ಪ್ಲ್ಯಾಂಟ್ಸ್ಗಳನ್ನ ಈ ಕೊಂಡಕ್ಕೆ ಹಾಕೋದ್ರಿಂದ ಅದನ್ನು ಹಿನ್ನೆಲೆ ಮಾಡಿದ್ರೆ, ಅಂದರೆ ಈಗ ಬೇಸಿಗೆ ಕಾಲ ಎಲ್ಲ ಇರೋದ್ರಿಂದ ಅದನ್ನು ಹಿನ್ನೆಲೆ ಮಾಡಿದ್ರೆ ಕೆಲವು ರೋಗ ರುಜಿನಗಳನ್ನು ರುಜಿನಗಳು ಬರೋದನ್ನು ತಪ್ಪಿಸ್ಬೋದು. ನೋಡ್ತಿರ್ಬೋದು ದೇವಸ್ಥಾನದ ಒಳಗಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನಮ್ಮ ದೇವರ ದರ್ಶನಕ್ಕೆ ಅಂತ. ಮತ್ತು ಇಲ್ಲೂ ಕೂಡ ತುಂಬ ಜನ ಇದ್ರು ಗೈಸ್. ನೋಡ್ತಿರ್ಬೋದು ಎಷ್ಟು ಜನ ಇದ್ರಂದ್ರೆ ಈ ಜನಗಳ ಮಧ್ಯೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋದಿದೆಯಲ್ಲ, ಇದು ಒಂದು ಗ್ರೇಟ್ನೆಸ್. ಮತ್ತು ನಾನು ಹೇಳಿದ್ದೆ ಅಲ್ಲ ಆಗ್ಲೇ ಹುತ್ತದ ಮಣ್ಣು ಅಂತ, ಇದೇನೇ ಆ ಹುತ್ತದ ಮಣ್ಣು ನೋಡ್ತಿರ್ಬೋದು. ಈ ಹುತ್ತದ ಮಣ್ಣನ್ನು ಏನು ಮಾಡ್ತಾರೆ ಅಂದರೆ ಜನಗಳು ಪೂಜೆ ಮಾಡ್ತಾರೆ. ಮತ್ತು ಎಳ್ನೀರು ಕೂಡ ಅಲ್ಲೇ ಇದೆ. ಈ ಹುತ್ತದ ಮಣ್ಣನ್ನು ಏನಂದರೆ ಮನೆಗೂ ಕೂಡ ಉತ್ ಅಂದರೆ ಹುತ್ತದ ಮಣ್ಣಿನ ಪ್ರಸಾದ ಅಂತ ಕರೀತಾರೆ. ಇದನ್ನು ಮನೆಗೆ ತಗೊಂಡು ಹೋಗ್ತಾರೆ. ಇನ್ ಕೇಸ್ ಏನಾದ್ರೂ ಅವ್ರಿಗೆ ಸ್ಕಿನ್ ಅಲರ್ಜಿಸ್ಸು ಏನಾದ್ರೂ ಅಲರ್ಜೀಸ್ ಇದ್ದರೆ ಇದನ್ನು ಯೂಸ್ ಮಾಡೋದ್ರಿಂದ, ಅಂದರೆ ಸ್ವಲ್ಪ ನೀರಿಗೆ ಹಾಕಿ ಯೂಸ್ ಮಾಡ್ಕೊಳ್ಳೋದ್ರಿಂದ ಅವರಲ್ಲಿರುವಂಥ ರೋಗ ರುಜಿನಗಳು ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಾನು ಕೂಡ ಒಂದು ಸ್ವಲ್ಪ ಅದು ಹುತ್ತದ ಮಣ್ಣಿನ ತಗೊಂಡು ಬಂದಿದ್ದೀನಿ, ನಮಗೂ ಏನಾದಕ್ಕೂ ಯೂಸ್ ಆಗುತ್ತೆ ಅಂತ. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ನಾನು ಸ್ವಲ್ಪ ತಗೊಂಡು ಬರೋದು ಅಭ್ಯಾಸ ಆಗಿದೆ, ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ ಅಷ್ಟೇ. ಮತ್ತು ಎಲ್ಲ ಕ್ಯೂನಲ್ಲಿ ನಿಂತಿದ್ರು, ನಾನು ಇಲ್ಲಿಗೆ ಬಂದೆ. ಇದಂತೂ ನನ್ನ ಫೇವ್ರೆಟ್ ಪ್ಲೇಸು. ಯಾಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಎಕ್ಸಾಮ್ ಟೈಮ್ ಇರ್ತಿತ್ತು, ಆವಾಗ ಆ ಕಾಯಿನಲ್ಲಿ ಅಂಟ್ಕೊಂಡ್ರೆ ನಾವು ಹೇಳ್ಕೊಂಡಿರೋದೆಲ್ಲ ನಿಜ ಆಗುತ್ತೆ. ನಾವೆಲ್ಲ ಎಕ್ಸಾಮ್ ಟೈಮ್ ಇರೋದ್ರಿಂದ ಆಲ್ಮೋಸ್ಟು ಒಳ್ಳೆ ರಿಸಲ್ಟ್ಸ್ ಬರಲಪ್ಪ ಎಕ್ಸಾಮಲ್ಲಿ ಈ ರೀತಿನೇ ಕೇಳ್ಕೊಂಡಿದ್ದೆ. ಓಕೆ, ಕ್ಯೂ ಎಲ್ಲ ಬಂತು, ನಮ್ಮ ದೇವರ ದರ್ಶನ ಕೂಡ ನನಗೆ ಆಯಿತು. ನೀವು ನೋಡಿ ನಮ್ಮ ದೇವರಲ್ಲಿ ಆಶೀರ್ವಾದ ತಗೊಳ್ಳಿ, ನಿಮ್ಮ ಬೇಡಿಕೆಗಳನ್ನು ನಮ್ಮ ತಾಯಿಗೆ ಅರ್ಪಿಸ್ಬೋದು. ಮತ್ತು ಎಷ್ಟು ಭಕ್ತಾದಿಗಳು ಈ ರೀತಿ ಬೆಲ್ಲದ ಆರತಿ ಮತ್ತು ನಿಂಬೆಹಣ್ಣಿನ ಆರತಿ ಹೀಗೆ ಅವರು ಏನು ಅಂದ್ಕೊಂಡಿರ್ತಾರೆ ಆ ರೀತಿ ಆರತಿ ಎಲ್ಲನೂ ಮಾಡ್ತಾರೆ. ಮತ್ತು ಅಲ್ಲೇ ಉಂಡಿಗೆ ಅವ್ರ ಕಾಣಿಕೆ ಏನಾಗ್ಬೋದು ಹಾಗೆ ಹಾಕ್ಬೋದು. ಓಕೆ, ದರ್ಶನ ಎಲ್ಲ ಆಯಿತು, ಹೊರ್ಗಡೆ ಬಂದೆ. ಮತ್ತು ಇದು ಕೆಂಡಕ್ಕೆ ಹಾಕಿರ್ತಾರಲ್ಲ, ಕೊಂಡಕ್ಕೆ ಹಾಕಿರೋವಂಥದ್ದು ಬೆಂಕಿಯನ್ನು ನೋಡ್ತಿದ್ದೆ. ಮತ್ತು ಕೊಂಡ ಹಾಕೋಕ್ಕೂ ಮುಂಚೆ ಹರಕೆ ಕಟ್ಕೊಂಡವ್ರು ಏನು ಮಾಡ್ತಾರೆ ಅಂದರೆ, ಎಲ್ಲರಿಗೂ ಗೊತ್ತೆ ಹರಳು ಅಂದರೆ ಹಳ್ಳೆಣ್ಣೆಗೆ ಬರೆಸ್ತಾರಲ್ಲ ಆ ಹರಳು ಮತ್ತು ಏಲಕ್ಕಿನ ಅದ್ರೊಳಗಡೆ ಹಾಕ್ತಾರೆ. ಬಟ್ ಅದನ್ನು ಯಾರೂ ಅದನ್ನು ಬಿಡಲ್ಲ, ಯಾಕೆಂದರೆ ಎತ್ತು ಬಿಡ್ತಾರೆ, ಯಾಕೆಂದರೆ ಅದು ಅಂಟಿದ್ರೆ ಕಾಲಿಗೆ ನೋವಾಗುತ್ತೆ ಅಂತ. ಮತ್ತು ಇಲ್ಲೇ ಸರಿಗಮಪ ಖ್ಯಾತಿಯ ನಮ್ಮ ಪುರುಷೋತ್ತಮ್ ಅವರಿಂದ ಆರ್ಕೆಸ್ಟ್ರಾ ಆಯಿತು. ಎಷ್ಟೋ ಜನ, ಸಾವಿರಾರು ಜನ ರಾತ್ರಿ ಎಲ್ಲ ದೇವರ ಬಳಿ ನೆರೆದಿರ್ತಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡಬೇಕಲ್ಲ, ಹಾಗಾಗಿ ನಮ್ಮ ಸರಿಗಮಪ ಖ್ಯಾತಿಯ ಪುರುಷೋತ್ತಮ್ ಅವ್ರದ್ದು ಆರ್ಗನೈಸ್ ಮಾಡಿರೋ ಆರ್ಕೆಸ್ಟ್ರಾ ಇದಾಗಿತ್ತು. ನೋಡ್ತಿರ್ಬೋದು ನಮ್ಮ ಚೆನ್ನಪ್ಪ ಮತ್ತು ಇನ್ನೂ ಅನೇಕ ಗಾಯಕರು ಇದ್ದಾರೆ. ಇವರೆಲ್ಲ ಸರಿಗಮಪಲ್ಲಿ ಪಾರ್ಟಿಸಿಪೇಟ್ ಮಾಡಿದವರು. ನಿಮಗೆ ಏನಾದರೂ ಸಿಂಗರ್ಸ್ ಗೊತ್ತಿದ್ದರೆ ಇವರಲ್ಲಿ ಕಮೆಂಟ್ ಮಾಡಿ, ನಿಮಗೆ ಯಾವ ಸಿಂಗರ್ಸ್ ಗೊತ್ತು ಅಂತ. ನನಗೆ ಗೊತ್ತಿರೋದು ಚೆನ್ನಪ್ಪ ಮತ್ತು ಪುರುಷೋತ್ತಮ್ ಇಬ್ಬರೇನೆ. ಮತ್ತು ಇನ್ನೊಬ್ಬರು ಕರ್ಲಿ ಏರ್ಸ್ ಅವರು, ಅವ್ರ ನೇಮ್ ನನಗೆ ನೆನಪಿಲ್ಲ. ಓಕೆನಾ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ. ಮತ್ತು ಇಲ್ಲಿ ದೇವಸ್ಥಾನದ ದರ್ಶನನೂ ಆಯಿತು, ಆರ್ಕೆಸ್ಟ್ರಾನು ಸ್ವಲ್ಪ ನೋಡಿ ಆಯಿತು. ಇಲ್ಲಿ ಬಸವಪ್ಪ ಆಯಿತು, ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಇದು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಈಗಿತ್ತು ನಮ್ಮ ದೇವಸ್ಥಾನದ ದರ್ಶನ ಎಲ್ಲ ಮುಗೀತು. ನಾವಿವಾಗ ಮನೆಗೆ ಹೊರಡ್ಬೇಕಲ್ಲ, ಮನೆಗೆ ಹೋಗ್ಬೇಕಿದ್ರೆ ಹೋಗೋಕ್ಕೂ ಮುಂಚೆ ಏನು ಮಾಡ್ತಾರೆ ಎಲ್ಲ ಜಾತ್ರೆಯಲ್ಲಿ ಅಂದರೆ ಒಂದು ಅಷ್ಟು ಐಟಮ್ಸ್ಗಳನ್ನ ನೋಡ್ತೀವಿ, ಇಲ್ಲ ತಗೊಳ್ತೀವಿ. ಸೊ ಹಾಗಾಗಿ ನಾವು ಬಂದು ಇದಂತೂ ಒಳ್ಳೆ ಪಳ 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 ಅಂತ ಇತ್ತು, ನನಗೆ ಇಷ್ಟ ಆಯಿತು. ಬಟ್ ಆದರೆ ಇಷ್ಟ ಆದರೂ ತಗೊಳಕ್ಕಾಗಲ್ಲ, ನನ್ನ ಮಗ ಅದನ್ನು ನೆಕ್ಸ್ಟ್ ಡೇನೇ ಹಾಳು ಮಾಡಿಬಿಡ್ತಾನೆ. I hope ಅವನಿಗೆ ಎಕ್ಸಾಮ್ ಇರೋದ್ರಿಂದ ನಾನು ಅವನಿಗೆ ಕರ್ಕೊಂಡು ಹೋಗಿರಲಿಲ್ಲ, ಬಟ್ ಅಲ್ಲಿ ಏನೂ ತಗೊಂಡು ಬಂದಿಲ್ಲ. ಯಾಕೆಂದರೆ ನನ್ನ ಮಗನ ಬುದ್ಧಿ ನನಗೆ ಗೊತ್ತು, ಅದು ನೆಕ್ಸ್ಟ್ ಡೇಗೆ ಡೆಮಾಲಿಷ್ ಆಗುತ್ತೆ. ಸೊ ಹಾಗಾಗಿ ನಾನೇನು ತಗೊಂಡು ಬಂದಿಲ್ಲ. ಹೇಗಿದ್ರೂ ಎಲ್ಲಾದರೂ ಹೋಗ್ಬೇಕಿದ್ರೇ ತೆಗಿಸ್ಕೊಳ್ತಿರ್ತಾನೆ ಅವಾಗವಾಗ. ಮತ್ತು ಇದಂತೂ ಸೀರಿಯಸ್ಲಿ ಗೈಸ್, ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಬಲೂನ್ಸ್ ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಆಲ್ಮೋಸ್ಟ್ ಎಲ್ಲ ಬಲೂನ್ಸ ತೆಗಿಸ್ಕೊಳ್ತಿದ್ದಿದ್ದು. ಇದು ಕೂಡ ಚೆನ್ನಾಗಿತ್ತು, ಒಳ್ಳೆ ಗ್ಲಿಟರ್ ಗ್ಲಿಟರ್ ಥರ. ಮತ್ತು ನೋಡಿ ದೇವಸ್ಥಾನ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿತ್ತಂತ. ಮತ್ತು ಅದೆಲ್ಲ ಆದಮೇಲೆ ನಮ್ಮ ಅಕ್ಕ ಬಂದು ಏನದು ಸ್ಟೀಲ್ ಪಾತ್ರೆ ಇದನ್ನು ನೋಡ್ತಿದ್ರು. ಬಟ್ ಆದರೆ ಕ್ವಾಲಿಟಿ ಟೆಸ್ಟ್ ಮಾಡ್ತಿದ್ರು ಅವರು, ಯಾವುದು ಅಷ್ಟು ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ರು. ಆಬ್ವಿಯಸ್ಲಿ ಹೌದು, ಅಂದರೆ ಅದು ಮೆಟೀರಿಯಲ್ಸ್ ಮೇಲೆ ಹೋಗುತ್ತೆ ಎಲ್ಲ. ಮತ್ತು ಇಲ್ಲಿ ನೋಡಿ ತಲೆಗೆ ಹಾಕೊಳ್ಳೋ ಅಂಥ ಟೋಪಿ ಇರ್ಬೋದು, ಮಫ್ಲರ್ಸು ಮತ್ತು ಇಯರಿಂಗ್ಸು ಎಲ್ಲನೂ ಕೂಡ ಇದೆ ಇಲ್ಲೂ. ಅಂದರೆ ನಮ್ಮ ಹೆಣ್ಮಕ್ಳಿಗೆ ಅಂದರೆ ಇದೆಲ್ಲ ತುಂಬ ಯೂಸ್ ಆಗೋದು ನಮ್ಮ ಹಳ್ಳಿ ಭಾಗದಲ್ಲಿ ಇರ್ತಾರಲ್ಲ ಅಂಥ ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ನಾವಾದರೆ ಬೇರೆ ಕಡೆ ಸ್ವಲ್ಪ ಓಡಾಡೋರಾದರೆ ಓಕೆ, ಆ ಮಾಲು ಈ ಮಾಲು ಅಲ್ಲಿ ಇಲ್ಲಿ ಹೋಗಿ ಎಲ್ಲ ತಗೊಳ್ತೀವಿ. ಬಟ್ ಆದರೆ ನಮ್ಮ ಊರಲ್ಲೇ ಇರುವಂಥ ಹೆಣ್ಮಕ್ಳಿಗಾದರೆ ಇಲ್ಲೆಲ್ಲ ಸ್ವಲ್ಪ ಶಾಪಿಂಗ್ ಚೆನ್ನಾಗಾಗುತ್ತೆ. ಬಟ್ ಆದರೆ ಇವಾಗ್ಲೂ ಕೂಡ ತಾಲೂಕು ಲೆವೆಲಲ್ಲೂ ಮಾಲ್ ಎಲ್ಲ ಬಂದಿರೋದ್ರಿಂದ ಓಕೆ, ಇವಾಗ ಜಾತ್ರೆ ಕ್ರೇಜು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ಓಕೆ, ಅದೆಲ್ಲ ಆಯಿತು. ಇಲ್ಲಿ ನಮ್ಮ ಕೃಷ್ಣ, ರಾಧಾ, ಬುದ್ಧ ವಿಗ್ರಹಗಳೆಲ್ಲ ಚೆನ್ನಾಗಿತ್ತು. ಅಲ್ಲೇ ನೋಡಿಕೊಂಡು ಹಾಗೆ ಒಂದು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ನಾವು ಮನೆಗೆ ಹೊರಡೋಣ ಅಂತ ಹೊರಡ್ತಿದ್ದೋ. ಮತ್ತು ನಾನು ಹೇಳಿದೆ ಆಲ್ರೆಡಿ Hemmanahalli ಚೌಡೇಶ್ವರಿ ಅಂತ. ಈ ದೇವಸ್ಥಾನ ಬರೋದು ಮದ್ದೂರಿನಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ, ಮತ್ತು ಮೈಸೂರಿನಿಂದ ಒಂದು ಎಪ್ಪತ್ತು ಕಿಲೋಮೀಟರು, ಮತ್ತು ನಮ್ಮ ಬ್ಯಾಂಗ್ಳೂರಿಂದ ಒಂದು ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಸೊ ಗಾಯ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನನ್ನ ವೀಡಿಯೋಸ್ಗೆ ಲೈಕ್ ಕೊಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.